ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಅಂಬರೀಶ್ ಎಸ್ ಹೊನ್ನೂರಪ್ಪ ಅಂತ ಹೇಳ್ಬಿಟ್ಟು. ಅದು ನನಗೆ ಗುರೂಜಿನೇ ಚೇಂಜ್ ಮಾಡಿಕೊಟ್ಟಿದ್ದು. ನನ್ನ ಹೆಸರು ಅಮರೇಶ ಅಂತ ಇದ್ದಿದ್ದು ಸರ್ಟಿಫಿಕೇಟಲ್ಲಿ. ಫಸ್ಟು ನಂದು ಬ್ಯಾಡ್ದು ಹೇಳ್ಬಿಡ್ತೀನಿ. ನಾನು ಸುಮಾರು ಒಂದು 2016ರಿಂದ 20ರವರೆಗೂ ಎಲ್ಲ ಫೇಲ್ಯೂರಿನೇ. ಹೋಗ್ದೇ ಇರೋ ದೇವರು ಇಲ್ಲ, ಹೋಗ್ದೆ ಕೇಳ್ದೇ ಇರೋ ಜ್ಯೋತಿಷ್ಯನೇ ಇಲ್ಲ. ಎಲ್ಲ ಕಡೆನೂ ಹೋಗ್ತಾ ಇದೆ, ಎಲ್ಲ ಪೂಜೆ ಮಾಡ್ತಾಯಿದ್ದೆ, ಎಲ್ಲ ದೇವ್ರುಗಳ್ಗೆ ಹೋಗಿ ಬಂದ್ರು ಅಷ್ಟಕ್ಕಷ್ಟೇ. ಎರಡು ಕೆಲಸ ಮಾಡ್ತಾಯಿದ್ದೆ, ಒಂದು ಸೋಲಾರ್ ಡೀಲಿಂಗ್ ಮಾಡ್ತಾಯಿದ್ದೆ, ಒಂದು ನಂದು ಓನ್ ಬ್ರ್ಯಾಂಡ್ ಮಾಡ್ತಾಯಿದ್ದೆ. ಎರಡು ಬಿಸ್ನೆಸ್ಸಿಂದನೂ 1 ಲಕ್ಷ ಬಂತಂದ್ರೆ ಮಂತ್ ಎಂಡ್ ಒಳಗಡೆ ಮತ್ತೆ ನಾನು ಕಮ್ಮಿ ಅಂದರೂ 100 ರೂಪಾಯಿಗೆ 50 ರೂಪಾಯಿಗೆ ನಾನು ಪರದಾಡಬೇಕಿತ್ತು. ಹಂಗಿತ್ತು 2020ರವರೆಗೂ. 2021ರಿಂದ ಮತ್ತೆ ಹಂಗೆ ಸ್ವಲ್ಪ ಹಂಗೆ ಹಿಂಗೆ ಆಗ್ತಾ ಇತ್ತು. ಏನು ಮಾಡಿದ್ರು ಸರಿ ಹೋಗ್ತಾ ಇಲ್ಲ. ನಾನು ಹಿಂಗೆ ಯೂಟ್ಯೂಬಲ್ಲಿ ಗುರುಜಿ ಅವ್ರ ನಂಬರ್ ನೋಡ್ಬಿಟ್ಟು ಇಮಿಡಿಯೇಟ್, ಸಾರಿ, ನಮ್ಮ ಸಂತೋಷ್ ಅಂತ ಒಬ್ರು ಇದ್ದಾರೆ ನಮ್ಮ ಇಲ್ಲಿ ಮನೆ ಹತ್ರನೇ ಪೀಣ್ಯದಲ್ಲಿ, ಅವರು ಹಾಕಿದ್ರು, ಇದು ಬ್ರಾಸ್ಲೆಟ್ ಹಾಕಿದ್ರು.
ಬ್ರೇಸ್ಲೆಟ್.
ಅದನ್ನ ನೋಡಿ ಕೇಳಿದಕ್ಕೆ ಅವರು ನಂಬರ್ ಕೊಟ್ಟರು. ಅವರು ನಂಬರ್ ಕೊಟ್ಟು ತಗೊಂಡು 15 ದಿನ ಲೇಟ್ ಮಾಡಿದೆ ನಾನು. ಕಾಲ್ ಮಾಡಿ ನೋಡಿ, ನಾನು ಹೋಗಿದ್ದೆ ಬಂದಿದ್ದೀನಿ, ನನಗೆ ಚೆನ್ನಾಗಾಗಿದೆ ಅಂತಂದ್ರು. ಆದರೂ ನಾನು ಗುರುಜಿನ ಕಾಂಟ್ಯಾಕ್ಟ್ ಮಾಡಲಿಲ್ಲ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಎಲ್ಲ ಕಡೆ ಸುತ್ತಿ ಬಂದಿದ್ನಲ್ವಾ, ಇವರು ಇರ್ತಾರೆ, ದುಡ್ಡು ಕೇಳ್ತಾರೆ, ದುಡ್ಡು ತಗೊಂಡೇ ತಗೊಂತಾರೆ ಅಂತೇಳಿ ಈ ಭಾವನೆಯಲ್ಲಿದ್ದೆ. ಆಮೇಲೆ ಅವರು ಒಂದು 15 ದಿನ ಬಿಟ್ಟಾದ್ಮೇಲೆ ಅವರು ಮತ್ತೆ ಹೋದೆ ನಾನು. ಅಂದರೆ ಅವ್ರ ಅಂಗಡಿಗೆ ನಾನು ಶರ್ಟ್ ಸಪ್ಲೈ ಮಾಡ್ತಾ ಇದ್ದೆ. ಇಲ್ಲ ಹೋಗಿಲ್ಲ ಅಂದರೆ ಒಂದ್ಸರಿ ಹೋಗಿ ಬನ್ನಿ ಸರ್ ನೋಡಿ ಅಂತಂದ್ರು. ಸರಿ ಅಂತ ಹೇಳ್ಬಿಟ್ಟು ಅವತ್ತೇ ಫೋನ್ ಮಾಡಿದೆ, ಮೇಡಮ್ ಅವ್ರ ಹತ್ರ ಮಾತಾಡಿದೆ. ಡೈರೆಕ್ಟ್ ಮೀಟ್ ಮಾಡ್ಬೇಕಂದ್ರೆ 5100 ಆಗುತ್ತೆ, ಮತ್ತು ನೀವು ಫೋನಲ್ಲೇ ಕೇಳೋದಾದರೆ 1500 ಆಗುತ್ತೆ ಅಂದರು. ಸರಿ, ಇಷ್ಟೆಲ್ಲ ಖರ್ಚು ಮಾಡಿದ್ದೀನಿ, ಡೈರೆಕ್ಟಾಗಿ ಮೀಟ್ ಮಾಡ್ಬಿಡೋಣ ಅಂತೇಳಿ ಬಂದೆ, ಇದು ಮಾಡಿದೆ. ಅವತ್ತು ಕೇಳಿದ್ದೆ ನನ್ನ ಲೈಫ್ ಟರ್ನು. ಅಲ್ಲಿವರೆಗೂ ನಾನು ಏನು ಇಷ್ಟು ವರ್ಷ ನಾನು ಕಷ್ಟಪಟ್ಟು ಬಂದಿದ್ದೀನೋ ಅಲ್ಲಿವರೆಗೂ ಏನೇ ಸಂಪಾದನೆ ಮಾಡಿದ್ರು ಎಲ್ಲ ಲಾಸಲ್ಲೇ ನಡೀತಾ ಇತ್ತು. ಈಗ ನಾನು ಗುರುಜಿನವರು ಮೀಟ್ ಮಾಡಿ ಒಂದು 4-5 ತಿಂಗಳಾಗಿರ್ಬೋದು ಅಷ್ಟೇ. ನನ್ನ ಹೆಸರು ಚೇಂಜ್ 2004ರಲ್ಲಿ 4 ಒಳ್ಳೇದಂದರೆ ಫಸ್ಟು ಗುರುಜಿನ ಮೀಟ್ ಮಾಡಿದ್ದು, ಎರಡನೇದು ಬಂದು ನನ್ನ ಹೆಸರು ಚೇಂಜ್ ಮಾಡಿಕೊಟ್ರು, ಮೂರನೇದು ಬಂದು ಮೊಬೈಲ್ ನಂಬರ್ ಚೇಂಜ್ ಮಾಡಿಕೊಟ್ರು, ನಾಲ್ಕನೇದು ಬಂದು ನಾನೇ ಸ್ವಂತಾಗಿ ಫೈನಾನ್ಸ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಈ 2024ರಲ್ಲಿ ಆಗಿರೋ 4 ಪಾಸಿಟಿವ್ ಅಂದರೆ, ಮುಂಚೆ ನಾನು 2 ಬಿಸ್ನೆಸ್ ಮಾಡಿದ್ರು ದುಡ್ಡು ಇರ್ತಾ ಇರಲಿಲ್ಲ. ಇವತ್ತು ಯಾವ 2 ಬಿಸ್ನೆಸ್ ಜೊತೆಗೂ ಫೈನಾನ್ಸು ಸ್ಟಾರ್ಟ್ ಮಾಡಿದ್ದೀನಿ, 3 ಇನ್ಕಮ್ಮು ಇದೆ. ಮುಂಚೆ ನಾನು ದುಡ್ಡಿಗೆ ಅಲಿತಾ ಇದ್ದೆ, ಇವತ್ತು ನನ್ನ ಮನೆ ತುಂಬ ದುಡ್ಡಿದೆ. ಇದು ನನಗೆ ಆಗಿರೋ ಚೇಂಜಸ್ಸು ವಿತಿನ್ 5 ಮಂತ್ಸಲ್ಲಿ. ಗುರುಜಿ ಅವ್ರನ್ನ ಮೀಟ್ ಮಾಡಿ ಗುರುಜಿ ಅವ್ರ ಹತ್ರ ನಾನು ತಿಳ್ಕೊಂಡು ಹೋದಾದ್ಮೇಲೆ, ಆಮೇಲೆ ಗುರುಜಿ ಅವರದ್ದು 2 ಕ್ಲಾಸ್ ಅಟೆಂಡ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ. ಮತ್ತು ಈ 10 ವರ್ಷದಿಂದ ಮೊಬೈಲ್ ನಂಬರ್ ಇಟ್ಕೊಂಡಿದ್ದೆ. ಆ ಮೊಬೈಲ್ನಿಂದ ಏನೇನು ಪ್ರಾಬ್ಲಮ್ ಅಂತ ಗುರುಜಿ ಹೇಳಿದರು, ಇಮಿಡಿಯೇಟ್ ಚೇಂಜ್ ಮಾಡಿದೆ. ಆ ಮೊಬೈಲ್ ನಂಬರ್ ಬಂದಾದ್ಮೇಲೆ ನಾನು ಫೈನಾನ್ಷಿಯಲ್ ಫುಲ್ ಸ್ಟ್ರಾಂಗ್ ಆಗಿದ್ದೀನಿ. ಮತ್ತು ಎಲ್ಲ ಕಡೆನೂ ಒಳ್ಳೆ ಗೌರವ ಸಿಗ್ತಾ ಇದೆ. ಈ ಗುರುಜಿ ಅವ್ರನ್ನ ಮೀಟ್ ಮಾಡಿ ತಿಂಗಳಲ್ಲೇ 3,86,000 ಕೊಟ್ಟು ಬುಲೆಟ್ ತೊಗೊಂಡಿದ್ದೀನಿ, 80,000 ಕೊಟ್ಬಿಟ್ಟು ಐಫೋನ್ 16 ತೊಗೊಂಡಿದ್ದೀನಿ. ಮತ್ತು ಫೈನಾನ್ಸು ತುಂಬ ಚೆನ್ನಾಗಿ ರನ್ ಆಗ್ತದೆ. Thank you Guruji.
ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.